ಬಂದಿದ್ರೆ ಬೆಳಿಗ್ಗೆ ಹುಲಿ ಅಂದಾಟಿಗೆ ನಿಂತು ನಿಲ್ಲಕ್ಕೆ ಬಿದ್ದೋಗ್ಬಿಟ್ರು ತಗ. ಬೇಡಕಪ್ಪ, ಬೇಡ ಬಿಡ್ರೆ ಅದಕ್ಕೆ ಆಟಗ ನಿನ್ ಜವಾಬ್ದಾರಿನ ನನಗೆ ಅವ್ನು ತಗೊಂಡಲ್ಲ, ಅವ್ನು ಬರೋದಲ್ಲ, ನಾವು ಹುಲಿ ಹಿಡಿಸ್ಬೇಕು, ನಿನ್ ಜವಾಬ್ದಾರ.
ನಿನ್ ಜವಾಬ್ದಾರಿ ತಗಣ ತಗಣ. ಹಾ, ಆಯ್ತು ತಗಣ. ಇಡ್ಸ್ಬೇಕು ಅವ ಆಚೆಗಾಗಬಾರ್ದು ಅವ ಎಲ್ಲ ಅವನು ಎಲ್ಲ ಆಚೆ ತಕೊಂಡು ಹೋಗ್ಬೇಕು.
ನೀವು ಹುಲಿ ಹಿಡಿಸೋದು ನಿನ್ ಜವಾಬ್ದಾರ. ಬಿಡಿಸ್ಬಿಡು ಬಿಡಿಸ್ಬಿಡು, ಹುಲಿ ಹಿಡಿಸೋದು ನಿನ್ ಜವಾಬ್ದಾರ, ಬಿಡು ಬಿಡಿಸ್ಬಿಡು ಬಿಡು.
ಹಾ, ಹುಲಿ ಇದ್ದಾಗ ಏನೇನ್ ಕಾರ್ಯಕ್ರಮ ಇಲ್ಲೇ ಕೂತಿರ್ಬೇಕು. ಮೂರ್ ದಿನ ಗಂಟ ಹುಲಿ ತಿಕ್ಕ ಗಂಟೆ ಇವರೆಲ್ಲ ಅಧಿಕಾರಿಗಳೇ ಕೂತಿರ್ಬೇಕು ಇಲ್ಲಿ.
ಏ ಇಲ್ಲೇ ಕೂತಿರ್ಬೇಕು. ಹುಲಿ ಹಿಡಿಸಕ್ಕೆ ಏನ್ ಜವಾಬ್ದಾರಿ ಬೇಕು ಎಲ್ಲ ಮಾಡ್ಕೊತಾಗ. ಹುಲಿ ಬಿದ್ದಾಯ್ತು ಅಂದ್ರೆ ಅವ್ನು ಬರಲ್ವಾ? ಹಾ, ಏ ಅದು ಯಾವ ಗುಂಡ್ಕರ ಜನ ಹುಲಿ ಬಿದ್ದಾಯ್ತು ಅಂದ್ರೆ ನೀ ಬರ್ಲ.
ಎಣ್ಣೆ ತರಕ್ ಬರ್ತಿದ್ದಾರೆ.
ನಿಮ್ಮ ಡಿಪಾರ್ಟ್ಮೆಂಟ್ ಎಲ್ಲಾನು ಇದ್ರೊಳಗೆ ಕೂಡ ಹಾಕಿದೀವಿ. ನೀವು ಬಂದ್ ಕುಡ್ಕೊಂಡು ಹೋಗಿದ್ರೆ ಬಂದ್ ಹುಲಿ ಹಿಡ್ಕೊಂಡು ಕುಡ್ಕೊಂಡು ಹೋಗಿ, ಇಲ್ಲ ಅಂದ್ರೆ ಇಲ್ಲ ಸರ್, ನಿಮ್ಮ ಸೇರುತ್ತೇನು.
ಪ್ರತಿಯೊಬ್ಬ ಅಧಿಕಾರಿ ಇಲ್ಲಿ ಬರ್ಬೇಕು. ಬರ್ಲಿ. ಯಾರು ಬೇಡ ಬಿಡೋದು ಬೇಡ, ಯಾರು ಬೇಡ ಬೇಡ ಬಿಡು.
ಏ.
ಯಾರು ಬಿಡೋದು ಬೇಡವ.
ಒಂದು ಫೋನ್ ಮಾಡಿದರೆ ನೀವು ಈಗ ಬರ್ಲಿ ಬಿಡು ಆಫೀಸರ್.
ನೀವು.
ಬನ್ನಿ ಆ ಕಡೆ ಕೂತ್ಕೊಳ್ಳಿ.
ಕೇಸ್ ಹಾಕೋದಿದ್ರೆ ಹೇಳ್ಬಿಡಿ, ಕೇಸ್ ಹಾಕ್ತೀವಿ ಅಂತ. ನಾವು ನಮ್ಮ ಕಾರ್ಯಕ್ರಮ ನಾವು ಬೇರೆ ಮಾಡ್ತೀವಿ.
ಮೇಲಧಿಕಾರಿಗಳ ಹತ್ರ ಮಾತಾಡಿ ಎಲ್ಲ ಮೀಡಿಯಾದಲ್ಲೆಲ್ಲ ಬಂದಿದೆ ಅಂತ.
ಮಾತಾಡಿ ಹೇಳಿ ಬರ್ಲಿ. ನೀವು ಹುಲಿ ಬಂದಿರೋದು ಬಂದದಲ್ಲ,
ಸರ್, ಈಗ ಇವತ್ತು ನಿಮ್ ಇಲಾಖೆಯವರಿಗೆ ದಿಗ್ಬಂಧನ ಆಗ್ತಿರೋದು ಮೀಡಿಯಾದಲ್ಲಿ ಬಂದಿದೆ.
ಹುಲಿ ಇರೋದು ಹುಲಿಯನ್ ಕಾಣಲ್ಲ.
ಒಡೆಯನ್ಪುರದಲ್ಲಿ ಹುಲಿ ಇರೋದು ಎಷ್ಟು ವರ್ಷದಿಂದ ಬರ್ತಾ ಇದೆ? ಒಡೆಯನ್ಪುರದಲ್ಲಿ ಹುಲಿ ಇರೋದು ಎಷ್ಟು ವರ್ಷದಿಂದ ಬರ್ತಾ ಇದೆ? ಅದಕ್ಕೆ ತಕೊಂಡ್ರ ಅಂತ ನಿಮ್ಮ ಉಪಕ್ರಮಗಳೇನು, ಏನೇನ್ ತಗೊಂಡಿದ್ದೀರಿ ನೀವು ಇಲ್ಲಿ ತನಕ?
ಒಂಬತ್ತು ಒಂಬತ್ತು ಸಾಯ್ತವಲ್ಲ, ಅದಕ್ಕೆಲ್ಲ ಏನ್ ತಗೊಂಡಿದ್ದೀರಿ?
ಏನ್ ಆಕ್ಷನ್ ತಗೊಂಡಿದ್ದೀರಿ ಅಥವಾ ನಿಮ್ಮ ಪ್ರೊಸೀಜರ್ಸ್ ಏನೇನ್ ಮೇಂಟೈನ್ ಮಾಡಿದಿರಿ ಅದನ್ನ ಸ್ವಲ್ಪ ಪಬ್ಲಿಕ್ ಕೇಳಿ. ಏನ್ ಹೇಳಿದ್ರಿ?
ಈಗ ನಿಮ್ ಕೆಲಸ ನಮಗೆ ಕೊಟ್ಬಿಟ್ಟು ನೀವೇನ್ ಮಾಡಿದ್ರೆ? ನಿಮ್ ಕೆಲಸ ನಮಗೆ ಕೊಟ್ಬಿಟ್ಟಿದ್ದಾರೆ. ಈಗ ನೀವೇನು ಮಾಡ್ತಾ ಇಲ್ಲ, ನಾವು ಸಾಯ್ತಾ ಇವಿ.
ಇಲ್ಲ, ನಾವು ಏನು ಮಾಡ್ತಾ ಇಲ್ಲ, ಕಂಟಿನ್ಯೂಸ್ ಆಗಿ
ನೀವು ಸಂಬಳ ನಮಗೆ ಕೊಟ್ಬಿಡಿ, ಇಲ್ಲ ಸಂಬಳ ತಗೋಬೇಡಿ ನೀವು. ಇದು ಸುಮ್ ಸುಮ್ನೆ ಅನ್ನೋದಲ್ಲ ಇದು. ಎಷ್ಟಿದಾವ ಬೋನ್ಗಳು ನಿಮ್ದು ಹಿಡಿಯಕ? ಒಂದ್ ಬೋನ ಎರಡು ಬೋನ ಮಡಿಕೊಂಡಿದ್ದಾರೆ.
ಎಲ್ಲ ಹನ್ನೆರಡು ಬೋನ್ ಇದಾವೆ,
ಹಾ,
ಬೋನಿದೆ, ಬಟ್ ಇಮೇಜ್ ಸಿಗ್ತಾಯಿಲ್ಲ ಇದು.
ಬೋನ್ ಇದಾವೆ, ಬೋನ್ ಏನಿಲ್ಲ.
ಮತ್ ಯಾಕೆ ಹಿಡಿತಾ ಇಲ್ಲ ನೀವು ಸರ್?
ಎಲ್ಲಾ ಕಡೆನೂ ಇಶ್ಯೂ, ಪ್ರತಿ ಒಂದ್ ಕಡೆನೂ ಇಶ್ಯೂನೇ.
ಯಾಕೆ ಹಿಡಿತಾ ಇಲ್ಲ? ಯಾ ಯಾಕೆ ಸರ್?
ಈಗ ನೋಡಿ, ಈಗ ಇಲ್ಲಿ ಇದ್ರಲ್ಲಿ ಮದ್ದೂರು ರೇಂಜ್ ಅಲ್ಲಿ ಮದ್ದೈನುಂಡಿಲಿ ಕಂಟಿನ್ಯೂಸ್ ಒಂದು ವಾರದಿಂದ ಆನೆ ಎರಡು ಆನೆ ಕರ್ಸ್ಕೊಂಡು ಮನೆ ಇದ್ ಮಾಡ್ತಾ ಇದೀವಿ, ಕೆಲಸ ನಡೀತಾ ಇದೆ.
ನಾವು ಪ್ರಾಣಿಗಳು ಬೇಡ ನೋಡಿ ಸರ್ ನಮ್ಗೆ. ನೋಡಿ ಸರ್, ಇಲ್ಲಿ ಇಲ್ಲಿ ನೋಡಿ, ಎಲ್ಲಿ ನೀವು ಸಫಾರಿಗೆ ಒಂದ್ ನಿಮಿಷ ಸಫಾರಿ ಎಲ್ಲಿಂದ ಕರ್ಕೊಬಂದು ನುಗ್ಸಿ ನುಗ್ಸಿ ಜನಗಳ ಅವೆಲ್ಲ ಹೊರಗಡೆ ಓಡ್ಬರ್ತವೆ.
ಈಗ ನಿನ್ನೆ ಕೂಡ.
ಸಫಾರಿ ಯಾಕೆ ಮಾಡ್ರಿ ನೀವು ಅಲ್ಲಿ? ಸಫಾರಿ ಸರ್ಕಾರ ಕೇಳಿ ಎಲ್ಲಾನು ಜನಗಳು ಕರ್ಕೊಂಬಂದು ನುಗ್ಸಿ ನುಗ್ಸಿ ಒಳಗಡೆ ಎಲ್ಲ ಅದ್ ಯಾವನ ದುಡ್ಡು ಕೊಡ್ತಾನವ ಅವನಿಗೋಸ್ಕರ ಸೋಗಿಗೋಸ್ಕರ ನಮ್ ಜೀವನ ಹಾಳು ಮಾಡ್ಕೊಳಕ್ಕೆ ಆ ಒಳಗಡೆ ಕೋರ್ ಝೋನ್ ಇರುತ್ತೆ, ಕೋರ್ ಝೋನ್ ಕರ್ಕೊಂಡು ಹೋಗ್ತಿದ್ದಾರೆ. ಒಂದ್ ಹುಲಿ ಎಲ್ಲರೂ ಬಂದು ಬಂದು ನುಗ್ಬಿಡ್ತಾರೆ, ಅಲ್ಲಿಗೆ ಡಿಸ್ಟರ್ಬ್ ಮಾಡ್ತಿದ್ದಾರೆ ಅವ್ರಿಗೆ.
ರೆಸಾರ್ಟ್ಗಳು ಎಷ್ಟಿದಾವೆ ಕೇಳಿ ಸರ್ ಫಸ್ಟ್.
ಅವೆಲ್ಲ ನಮ್ದಿಗ್ ಬರ್ತವೆ. ಸಫಾರಿ ಯಾಕೆ ಮಾಡಿ ನಿಲ್ಸಿ ಫಸ್ಟ್ ಸಫಾರಿ ನೀನು.